Melukote ಯ cheluvaraya swamy ನೇ ನೋಡಿದಷ್ಟು ಆನಂದ ಆಗ್ತಾ ಇದೆ. ಈ puliyogare ಅದೇ ಥರ ಇದೆ. ನೀವು ಒಂದ್ಸತಿ ಟ್ರೈ ಮಾಡಿ. ಹಾಯ್ ಬಂಧುಗಳೇ, ನೀವು ನಮ್ಮ melukote puliyogare ಮಾಡ್ಲಿಕ್ಕೆ ಟ್ರೈ ಮಾಡಿದ್ದೀರಾ, ಆದರೆ ಬಂದಿಲ್ವಾ? ಬನ್ನಿ, ಹಾಗಾದ್ರೆ ನಾನು ಹೇಳ್ಕೊಡ್ತೀನಿ. ಇವೇ ಬೇಕಾಗಿರೋ ಐಟಮ್ಸ್. ಆಯಿಲು 100 ಗ್ರಾಮು. ಇದು ಆಯಿಲು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ 50 ಗ್ರಾಮ್ ಕಡಲೆ ಬೀಜ ಹಾಕ್ಕೊಳ್ಬೇಕು. ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ಆಡಿಸ್ಬೇಕು. ನೋಡಿ, ಈಗ ಚೆನ್ನಾಗಿ ಆಗಿದೆ. ಈಗ ಎತ್ತಿಟ್ಕೊಳ್ಳೋಣ. ಈಗ ಅದೇ ಎಣ್ಣೆಗೆ 2 ಸ್ಪೂನು ಸಾಸಿವೆ ಹಾಕ್ಕೊಳ್ಳೋಣ. ಈಗ ಸಾಸಿವೆ ಚಟಪಟ ಚಟಪಟ ಅಂತ ಸಿಡಿಬೇಕು. ಮತ್ತು ಒಂದು 1/4 ಸ್ಪೂನು ಹಿಂಗೆ ಹಾಕ್ಕೊಳ್ಳೋಣ. ಹಿಂಗು ಏನಕ್ಕೆ ಹಾಕ್ಕೊಳ್ತಾರೆ ಅಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಗ್ಯಾಸ್ಟ್ರೈಟಿಸು ಕಡಿಮೆ ಮಾಡುತ್ತೆ. ಮತ್ತು ಒಂದು 4 ಬ್ಯಾಡಗಿ ಮೆಣಸಿನಕಾಯಿ. ಈಗ ಕರಿಬೇವು ಹಾಕ್ಕೊಳ್ಳೋಣ. ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ 2 ಸ್ಪೂನು ಬಿಳಿ ಎಳ್ಳು ಹಾಕ್ಕೊಳ್ಳೋಣ. ಮತ್ತು 2 ಸ್ಪೂನು ಉದ್ದಿನಬೇಳೆ. ನೋಡಿದ್ರೆ ಸೌಂಡ್ ಹೇಗೆ ಬರ್ತಾ ಇದೆ. 2 ಸ್ಪೂನು ಕಡಲೆಬೇಳೆ. ಈಗ ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ್ದೀವಲ್ವ, ಅದು ಎರಡು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಬ್ರೌನ್ ಕಲರ್ ಆದಮೇಲೆ ಕೊಬ್ಬರಿ ಹಾಕ್ಕೊಳ್ಳೋಣ. ಒಂದು ಅರ್ಧ ಕಪ್ಪು. ಅರ್ಧ ಕಪ್ ಕೊಬ್ಬರಿ ಹಾಕ್ಕೊಂಡು ಒಂದು 1/4 ಟೀ ಸ್ಪೂನು ಅರಿಶಿನ ಹಾಕ್ಕೊಳ್ಳೋಣ. ಹಾಗೆ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮತ್ತು 2 ನಿಂಬೆಹಣ್ಣಿನ ಗಾತ್ರದ್ದು ಹುಣಸೆಹಣ್ಣ ಕಿವುಚಿಟ್ಕೊಂಡಿದ್ವಲ್ಲ, ಆ ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಆಹಾ, ಇದು ಹಾಕಿದ ತಕ್ಷಣ ಏನು ಘಮ ಬರ್ತಾ ಇದೆ, ಅಮೋಘ. ಆಹಾ, ಒಂದು ನಿಂಬೆಹಣ್ಣು ಗಾತ್ರದ್ದು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಹಾ, ನೋಡಿದ್ರೆ ಯಾವ ಥರ ಬಂದಿದೆ. ಈಗ ಒಂದು 150 ಗ್ರಾಮು puliyogare powder ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಅಬಾ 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 ಅಬಾ, ಯಾವ ಥರ ಸ್ಮೆಲ್ ಬರ್ತಾ ಇದೆ ನೋಡಿ. ಆಹಾ, ನೀವು ಇದನ್ನು ಡೆಫಿನೆಟ್ ಟ್ರೈ ಮಾಡಿ ಕಮೆಂಟ್ ಹಾಕ್ಲೇಬೇಕು, ಯಾಕೆ ಅಂದರೆ ಅಷ್ಟು ಅಮೇಝಿಂಗ್ ಆಗಿದೆ. ನೋಡಿದ್ರ ನಮ್ಮ melukote puliyogare gojju ಹಾಗೇ ಹೋಯ್ತು. ಇನ್ಯಾಕೆ ತಡ, ಬನ್ನಿ ಜಮಾಯಿಸೋಣ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ.
ನೋಡಿ, puliyogare ರೆಡಿಯಾಗಿದೆ. ಬನ್ನಿ ಜಮಾಯಿಸೋಣ ಬಿಸಿ ಬಿಸಿ puliyogare.
ಆಹಾ ಹಾ ಹಾ. ಬಂಧುಗಳೇ, ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಕೊಬ್ಬರಿ, ಆಹಾ ಹಾ ಹಾ, ಅಲ್ಟಿಮೇಟ್. ಎಲ್ಲ ಹಾಗೇ ರುಚಿ ಬರ್ತಾ ಇದೆ, ಎಲ್ಲ ಸ್ವಾದ ಸಿಗ್ತಾ ಇದೆ ಬಂಧುಗಳೇ. ಆ ಸ್ವಾದ ಹೇಗಿದೆ ಅಂದರೆ melukote cheluvaraya swamy ನೇ ನೋಡಿದಷ್ಟು ಆನಂದ ಆಗ್ತಾ ಇದೆ. ಈ puliyogare ಅದೇ ಥರ ಇದೆ. ನೀವು ಒಂದ್ಸತಿ ಟ್ರೈ ಮಾಡಿ. ಹಾಗೆ ನಮ್ಮ Swaada Suprasada ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಏನು ಟ್ರೈ ಮಾಡಬೇಕು ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದನ್ನು ನಿಮಗೆ ಮಾಡಿ ತೋರಿಸ್ತೀನಿ. ಆಗ್ಬೋದಾ ಬಂಧುಗಳೇ? ನಮಸ್ಕಾರ.